ತಲೆಗೆ ಇಲ್ಲಿದೆ.
ಸ್ಟ್ರೆಚರ್ ಎಲ್ಲಿದೆ? ಆಯ್ತು ಈಗ ತರ್ಸ್ಬಿಡಿ, ತರ್ಸಿ ಸ್ಟ್ರೆಚರ್. ಚಂದ್ರ ಚಂದ್ರ ತಂದಿಲ್ಲ ಸ್ಟ್ರೆಚರ್. ಅಲ್ಲ ಅಲ್ಲ, ಇಲ್ಲಿ ತರ್ಸ್ಬಾರ್ದು. ಯಾರು ನೋಡಿ?
ಇದೆ, ರೆಡಿ ಇದೆ.
ಒಂದು ಬಟ್ ಇದು ಬೆಡ್ಶೀಟ್ ತಗೋಬರಕ್ಕೆ ಸ್ಟ್ರೆಚರ್ ಜೊತೆ
ಇದೆ, ಬೆಡ್ಶೀಟ್ ಇದೆ.
ಹಾ?
ತಲೆ ಬಿಟ್ಟು ಬೇರೆ ಏನು ಕೆಲಸ ಮಾಡಲ್ಲ.
ಈಗ ಆಯ್ತು, ಮಾತಾಡೋಣ. ಸ್ಟ್ರೆಚರ್ ತರ್ಸಿ. ಸ್ಟ್ರೆಚರ್ ಇದೆ, ಬಂತು, ಬಂತು.
ಇಲ್ಲ ಇದೆ, ಇಲ್ಲ.
ಎಲ್ಲೈತೆ ಸರ್? ತಪ್ಪು ಮಾಡಿದ್ರು ಬಿಟ್ಟಿದ್ರು ನನಗೆ ಗೊತ್ತಿಲ್ಲ. ಇಲ್ಲೆಲ್ಲ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಿದ್ದಾರೆ. This is the last warning. Sign ಬೋರ್ಡ್ಗಳಿಗೆ ನೀವು ಎಲೆಕ್ಟ್ರಿಫಿಕೇಶನ್ ಕೊಡಕ್ಕೆ ಕಷ್ಟ ನಿಮ್ಗೆ? ಏನಾಯ್ತು? ಏನ್ ಸಮಸ್ಯೆ ಏನಾಗಿದೆ ಅದು ಕೊಡ್ಸಕ್ಕೆ?
ಕೊಡಕ್ಕೆ ಏನ್ ಕಷ್ಟ ಅಲ್ಲ.
ಅಣ್ಣ, ಮಾತಾಡ್ತೀನಿ. ಆ ಸೈನ್ ಬೋರ್ಡ್ಗೆ ನಿಮ್ ಕಷ್ಟ ಏನ್ ಕರೆಂಟ್ ಕೊಡುತ್ತೆ? ಉತ್ತರ ಕೊಡಪ್ಪ. ಏನ್ ಕಷ್ಟ ಕಷ್ಟ ಇಷ್ಟು ದಿವಸ ಏನಾಗಿತ್ತು ನಿಮ್ಗೆ? ಜವಾಬ್ದಾರಿಯುತವಾಗಿರೋದು ಕಲೀರಿ ನೀವು.
ಆಯ್ತು, ಅವರು ಹೇಳ್ತಾರೆ ಇದು ಲೈಟ್ ಹಾಕ್ಬೇಕು ಅಂತ, ಪಟಾಕಿ ಕೊಡ್ಬೇಕು ಅಂತ ಅಂತಾರೆ.
ಅದೇ
ಆಯ್ತು.
ಬಗೆಹರಿಸ್ಬೇಕು ಬನ್ನಿ.
ಒಂದ್ ಬೆಳಗ್ಗೆ ಬಂದ್ರೆ ಒಂದ್ ತಿರ್ಗಾ ಬೆಳಗ್ಗೆ ಹೋಗೋದು ಅವ್ರಿಗೂ.
ಅವ್ರ ಜೊತೆ ಒಂದು ಗನ್ ಸೇಫ್ಟಿ ಕೊಡಿ ಸರ್ ಅವ್ರಿಗೆ. ಅವ್ರು ಪಾಪ ನಾವು ನೋಡ್ತಾ ಇರ್ತೀವಿ, ಮಳೆಗಾಲದಲ್ಲಿ ಇದ್ರಲ್ಲೆಲ್ಲ ಜೊತೆ ಓಡಾಡ್ತಾ ಇರ್ತಾರೆ. ಅವರಿಗೆ ಒಂದು ಸೇಫ್ಟಿ ಇಲ್ಲ, ಒಂದ್ ಗನ್ ಇಲ್ಲ, ಏನಿಲ್ಲ. ಯಾವ ತರ ಸರ್ ಅವ್ರನ್ನ ಅವರು ರಕ್ಷಣೆ ಮಾಡಕ್ಕಾಗಿಲ್ಲ ಅಂದ್ರೆ ನಮ್ಮನ್ನ ಏನ್ ಮಾಡಕ್ಕಾಗತ್ತೆ ಅವರು?
ಜೀಪ್ಗಳು ಸರಿ ಇಲ್ಲ ಅವು.
ಹೌದು, ಒಂದ್ ಗನ್ ಕೊಡಿ ಅವರಿಗೆ.
ಸರಿ
ತಾಲೂಕಿನ ಜೀಪ್ ಬರ್ತಾ ಇದೆ ಮೇಡಮ್, ಆಲೂರು ತಾಲೂಕಿನ ಜೀಪ್ ಬರ್ತಾ ಇರೋದು.
ಮಾಡಿಸ್ಕೊಡ್ಬೇಕು.
ಒಂದು ಮೆಸೇಜ್ ಹಾಕ್ತಾರೆ ಇಲ್ಲ
ಬೇಲೂರು ತಾಲೂಕಿನ ಜೀಪ್
ಇಲ್ಲಿ ಎಲ್ಲ ಇರ್ತವೆ.
ದಯವಿಟ್ಟು ರೆಸ್ಪಾನ್ಸ್ ಮಾಡ್ತಿಲ್ಲ. ರೆಸ್ಪಾನ್ಸ್ ಮಾಡ್ತಿಲ್ಲ. ಈಗ ನಿಮ್ಮ ಮುಂದ್ಗಡೆನೆ ಈಶ್ವರ್ ಖಂಡ್ರೆ ಅವರು ಸಚಿವರು ಹೇಳಿದ್ರು ಏನಂತ ಹೇಳಿ, 4 ಗುಂಡಾನೆಗಳನ್ನು ಇಮಿಡಿಯೇಟ್ ಆಗಿ ಇರಿಸಿ ಅದನ್ನು ಸ್ಥಳಾಂತರ ನೋಡಿ ಸರ್, ಒಂದ್ ಜೀವ ತೆಗೀತಾ ಸರ್, ಒಂದ್ ಜೀವ ತೆಗೀತಾ.
ಹಿಂದೆ ಬನ್ನಿ.
ಇದಕ್ಕೆ ಹೊಣೆ ಯಾರು ಸರ್? ಇದಕ್ಕೆ ಹೊಣೆ ಯಾರು? ಸರ್ಕಾರ ಹೊಣೆನಾ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೊಣೆನಾ? ಯಾರು ಹೊಣೆ? ಯಾರು ಸರ್ ಹೊಣೆ?
ಮೊನ್ನೆ ನಾಡಹಬ್ಬ ಆಗಿದೆ, 11 ಜಾತ್ರೆ, 5-6 ಸಾವಿರ ಜನ, 3 ಜೀಪ್ ಹಗಲು ರಾತ್ರಿ ಜಾತ್ರೆ ಆಗಿದೆ. 40 ಆನೆ ರೋಡ್ ಸೈಡ್ ಅಲ್ಲಿ 40 ಆನೆ ಯಾರು ಇಲ್ಲ ಇಲ್ಲಿ.
ನೀವು ನಮ್ಮ ಕ್ಷೇತ್ರ ಕೈ ಮುಗಿದು ಕೇಳ್ಕೊಳ್ತೀವಿ, ಜೀವನ ಉಳಿಸಿ. ನೀವು ಆನೆನ ಏನ್ ಮಾಡ್ತೀರಾ ನಮಗೆ ಗೊತ್ತಿಲ್ಲ, ನಮ್ಮ ಜೀವನ ಉಳಿಸಿ. Please. Request ಮಾಡ್ತೀವಿ. ನೀವು ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಬೋದು.
ಒಂಚೂರು ಹಿಂದೆ ಬರೋಣ.
ನಾವೀಗ ಸರ್ಕಾರ ನಾವು ಬಗ್ಗೆ ಮಾತಾಡೋದಿಲ್ಲ, ಅಧಿಕಾರ ಪವರ್ಫುಲ್ ಆಗಿದೆ. ನೀವು ಯಾಕೆ ಆನೆಗಳನ್ನ ಇಲ್ಲಿಂದ ಸ್ಥಳಾಂತರ ಮಾಡಬೇಕು?
ಫುಲ್ ಡಂಪಿಂಗ್ ಯಾರ್ಡ್ ಇದೆ.
ಇನ್ನೂ ಒಂದು
ಹಿಂದೆ ಬಂದು ಎಲ್ಲ
ದಯವಿಟ್ಟು ಕೈ ಮುಗಿದು ಪ್ರೆಷರ್ ಮಾಡ್ಬೇಕು ಅಧಿಕಾರಿಗಳಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಅಧಿಕಾರ ಪ್ರೆಷರ್ ಮಾಡಿ.
ಗಮನ ಹರಿಸಬೇಕು ಅಂತ ಹೇಳ್ಬೇಕು.
ಸಾಧ್ಯನೇ ಇಲ್ಲ.
ನೀವು ಕಡಿಮೆನಾ? ಡಿ.ಕೆ. ಶಿವಕುಮಾರನ ಕಡಿಮೆನಾ? ಅವ್ರು ತೋಟಕ್ಕೆ ಹೋಗುತ್ತೆ 2 ಕಿಲೋಮೀಟರ್ ವಾಪಸ್ ಮಾಡ್ತಾರೆ.
2 ಕಿಲೋಮೀಟರ್.
ಅಲ್ಲಿರೋ ಅರಣ್ಯ
ನಾನು ಎಲ್ಲಿ ಹೋಗ್ಲಿಕ್ಕೆ ಹಿಂದಕ್ಕೆ ಬರ್ಬೇಕು, ಹೋಗ್ತೀನಿ, ನೀವು ಬನ್ನಿ.
ನಾವು ರಾತ್ರಿ ಕೆಲಸ ಮಾಡ್ಬೇಕು.
ಬನ್ನಿ ಬನ್ನಿ ಸರ್.